ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕು ಬೊಮ್ಮನಹಳ್ಳಿಯಲ್ಲಿ ಮೊಮ್ಮಗನಿಂದಲೇ ಅಜ್ಜಿಯ ಮೇಲೆ ಹಲ್ಲೆ. ಜಯಮ್ಮನವರು ಮನೆಯಲ್ಲಿ ಮಲಗಿದ್ದ ಸಮಯದಲ್ಲಿ ಹಲ್ಲೆ ಮಾಡಲಾಗಿದೆ. ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಸುಮಾರು ಅರವತ್ತೆರಡು ವರ್ಷದ ಜಯಮ್ಮ ಎಂಬ ಮಹಿಳೆಯ ಮೇಲೆ ಹಲ್ಲೆಯಾಗಿರುವ ಘಟನೆ ಬುಧವಾರ ತಡರಾತ್ರಿ ನಡೆದಿದೆ. ಮಹಿಳೆಯು ಗಟ್ಟಿಯಾಗಿ ಕಿರಿಚಿದಾಗ ಪಕ್ಕದ ಮನೆಯ ಸಹೋದರ ಬರುವಷ್ಟರಲ್ಲಿ ಹಲ್ಲೆ ಮಾಡಿದ ಮೊಮ್ಮಗ ಪರಾರಿಯಾಗಿದ್ದಾನೆ. ಮಹಿಳೆಯ ಗಲ್ಲ ಮತ್ತು ಕೆನ್ನೆಗೆ ಗಾಯವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಮಧುಗಿರಿ ಉಪವಿಭಾಗದ D Y S P Manjunath, C P I Suresh, police ಸಿಬ್ಬಂದಿಗಳು ಭೇಟಿ ನೀಡಿ ತನಿಖೆಯನ್ನು ಚುರುಕುಗೊಳಿಸಿ ಆರೋಪಿಯನ್ನು ಕೇವಲ ಹನ್ನೆರಡು ಗಂಟೆಗಳಲ್ಲಿ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆ ವೇಳೆಯಲ್ಲಿ ಹಲ್ಲೆಗೈದ ಆರೋಪಿ ವ್ಯಕ್ತಿಗತವಾಗಿ ಸಾಲ ಮಾಡಿಕೊಂಡಿದ್ದ ಎನ್ನಲಾಗಿ ಸಾಲದ ಒತ್ತಡ ಜಾಸ್ತಿಯಾದ ಕಾರಣ ಹಣಕ್ಕಾಗಿ ಈ ಕೃತ್ಯವನ್ನು ಮಾಡಲಾಗಿದೆ ಎಂದು ತನಿಖೆಯಲ್ಲಿ ತಿಳಿದು ಬಂದಿದೆ. ಘಟನೆ ನಡೆದ ಹನ್ನೆರಡು ಗಂಟೆಗಳಲ್ಲಿ ಆರೋಪಿಯನ್ನು ಬಂಧಿಸಿರುವುದಕ್ಕಾಗಿ ಪಾವಗಡ ನಾಗರಿಕ ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಆರೋಪಿಯನ್ನು ಬಂಧಿಸುವಲ್ಲಿ ಮಧುಗಿರಿ ಉಪವಿಭಾಗದ D Y S P Manjunath, ಪಾವಗಡ C P I Suresh, Ramakrishnaiah, Nagesh, Praveen, Naveen, Deepak ಇನ್ನೂ ಸಿಬ್ಬಂದಿ ವರ್ಗ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ ಮಾರುತಿ, MS MEDIA.
ಹತ್ತುವರೆ ಹತ್ತು ಮುಕ್ಕಾಲು ಹಂಗೆ
ಹತ್ತು ಇಪ್ಪತ್ತು ಕಡಿಮೆ ಇರುವ ಎಂಟು
ಅವರು ಅವ್ರು ಸ್ವಲ್ಪ ವಾಯ್ಸು ಅರ್ಚೋದು ವಾಯ್ಸ್ ಕೇಳಿಸ್ತು. ಏನೋ ನಾಯಿ ಮರಿ ಅರ್ಚ್ದಂಗೆ ಆ ರೀತಿ ಶಬ್ದ ಕೇಳಿಸ್ತು. ನಾವು ನಾಯಿ ಮರಿಗಳೇನು ಅಂದ್ಕೊಂಡ್ವಿ. ಮತ್ತು ಅಣ್ಣಯ್ಯ ಅಂತ ಅರ್ಚಿದ್ಲು ಜೋರಾಗಿ. ಆಗ ನಾನು ವಿಂಡೋದಲ್ಲಿ ಹಿಂಗೆ ನೋಡಿದ್ರೆ ಆಯಮ್ಮನ ಆಯಮ್ಮ ಹೊರ್ಗಡೆ ಬಿದ್ದಿದ್ಲು ಹಿಂಗೆ ತಲೆ. ಮತ್ತು ಆತ ಮಚ್ ಹುಡುಗ ಥರ ಇದ್ದ, ಮಚ್ಚಿಟ್ಕೊಂಡು ನಿಂತಿದ್ದ.
ಹ್ಞೂ
ಅಮ್ಮನೂ ನಾನು ಅರ್ಚ್ಕೊಂಡು ಹೊರ್ಗಡೆ ಬರೋ ಅಷ್ಟರಲ್ಲಿ ಅವ್ನು ಓಡೋದ.
ಹ್ಞೂ ನಿಮ್ಗೆ ಏನಾಗಬೇಕು ಅವರು?
ಅತ್ತೆ.
ಅಜ್ಜಿ ಹೆಸರು
ಜಯಮ್ಮ.
ಜಯಮ್ಮ.
ಜಯಮ್ಮ ಅಂತ.
ಹ್ಞೂ, ಅದು ಏ ಕಳ್ಳರು ಬಂದವ್ರೆ, ಮನೇಲಿ ಮಲಗಿದ್ರೆ ಕುತ್ತಿಗೆ ಕಟ್ ಮಾಡವ್ರೆ.
ಏನಾಗಿದೆ ಅವ್ರಿಗೆ? ಹಾಂ ಹಾಂ ಹಾಂ
ಅಷ್ಟೊತ್ತಿಗೆ ಇವರು ಅವ್ರ ಅವ್ರ ಅಣ್ಣವ್ರು ಓಡಿ ಬಂದವ್ರೆ, ಅವ್ರು ಓಡೋಗವ್ರೆ.
ಹಾಂ ಓಡೋಗಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅಂತ ಗೊತ್ತಾಯ್ತಾ ಅವ್ರಿಗೆ?
ಒಬ್ಬರೇ ಒಬ್ಬರೇ
ಸಿಂಗಲ್.
ಒಬ್ಬನೇ ಒಬ್ಬನೇ ಒಬ್ಬನೇ.
ನಾನು. ಹ್ಞೂ,
ಹ್ಞೂ, ಓಕೆ ಓಕೆ ಓಕೆ. ಅವನ್ನೇನು ಹಿಡಿಯೋಕ್ಕೇನು ಪ್ರಯತ್ನ ಪಟ್ಟಿಲ್ಲ ಅವನ್ನ ಹಿಡ್ಕೊಳಕ್ಕೆ ಅವನ್ನ?
ಹಿಡಿಯೋಕ್ಕೆ ಯಾರು ಅಷ್ಟೊತ್ತಿಗೆ ನಾವು ಮುಂದಿರೋ ಮನೆ ಅಲ್ಲಿ ದೂರ.
ಹ್ಞೂ, ಎಲ್ಲ ಇವ್ರು ಪಕ್ಕದ ಮನೆಯವರು ಇದ್ದಾರಲ್ಲ.
ನಮ್ಮ ಅಣ್ಣ ಕಾಲು ಆಗಲ್ಲ,
ಈಗ ಆಯ್ತು, ಕೈಲಿ ಆಗಲ್ಲ,
ಆಗಲ್ಲ.
ಓಡಾಡೋಕ್ಕಾಗಲ್ಲ ಸರ್, ವಯಸ್ಸಾಗೈತೆ.
ಓಡಾಡೋಕ್ಕಾಗಲ್ಲ. ಗಂಡು ಮಕ್ಳು ಯಾರೂ ಇಲ್ಲ.
ಹಾಂ
ನಮ್ಮ ಅಣ್ಣ ಓಡಾಡೋಕ್ಕೆ ಕಾಲು ಇದು.
ಹಾಂ. ಆಮೇಲೆ ಎಲ್ಲಿಗೆ ಹಾಕ್ಕೊಂಡು ಹೋಗಿದ್ದಾರೆ ಈಗ ಅಜ್ಜಿನ?
ತುಮಕೂರು
ತುಮಕೂರು.
ತುಮಕೂರಾಗ?
ಪಾವಗಡಕ್ಕೆ ಹಾಕ್ಕೊಂಡು ಹೋದ್ವಿ.
ಹಾಂ ಹಾಂ
ಪಾವಗಡಕ್ಕೆ ನಾನು ಹೋಗಿದ್ದೆ, ಹಾಕ್ಕೊಂಡು ಹೋದ್ವಿ.
ಅಲ್ಲಿ ಆಗಲ್ಲ ಅಂದರೆ ತುಮಕೂರಿಗೆ ಹೇಳಿದ್ರು, ತುಮಕೂರಿಗೆ ಹಾಕೊಂಡು
ಅಲ್ಲಿ ಆಗಲ್ಲ ಅಂದರು.
ಹಾಂ
ಹೋದ್ರು.
ಅಲ್ಲೆಲ್ಲ ಇದು ಮಾಡಿಸಿ ಆಮೇಲೆ ತುಮಕೂರಿಗೆ ಹಾಕೊಂಡು
ಹ್ಞೂ.
ತುಮಕೂರು ಹಾಕೊಂಡು.
ಈಗ ಚೆನ್ನಾಗಿದ್ದಾರೆ ತಾನೆ?
ಮಾತಾಡ್ತಾವ್ರೆ. ತುಂಬ ಅಲ್ಲಿಂದ ಪಾವಗಡದಲ್ಲಿ ಮಾತಾಡಿದ್ರು.
ಹಾಂ.
ಮುಂದಕ್ಕೆ ಏನಾಗೈತೋ ಗೊತ್ತಿಲ್ಲ ಇನ್ನು.